ಹಾಗೆ ನಾನು ಹೇಳಿದ್ದೆ ಅಲ್ವಾ, ragi ಬಿಡಿಸ್ಲಿಕ್ಕೆ ಕೆಲವೊಂದು ಸಾಮಾನುಗಳು ತಂದಿದ್ದೀನಿ ಅಂತ. ಬನ್ನಿ, ನಾನಿಲ್ಲಿ 10 kg ಕ್ವಾಂಟಿಟಿಲಿ ragi ಬಿಡಿಸ್ತಾ ಇರೋದು. ಗೊತ್ತಾಗ್ತಿದೆ ಕಲರ್ ಡಿಫ್ರೆನ್ಸು. ಈಗ ಜೋಳ ಇದು ಧಾರವಾಡ ಸೈಡ್ ಜೋಳ, ಇದು ನಾವು ಈ ನಮ್ಮೂರಿಂದ ತಂದಿರೋ ಜೋಳ. ಬಿಡಿಸುವಾಗ ಹತ್ತತ್ತೆ ಕೆ ಜಿನ, ಯಾಕೆಂದರೆ ಒಂದೇ ಎಲ್ಲ ಹಂಗಾಗಿ ಹಾಕೋಬೋದು ಆಯಿತಾ. ಮುದ್ದೆ, ಕಾಳು ಪಲ್ಯ, ಇದು ಕಟ್ಟು. ಹಾಗೆ ನಾನು ಹೇಳಿದ್ದೆ ಅಲ್ವಾ, ragi ಬಿಡಿಸ್ಲಿಕ್ಕೆ ಕೆಲವೊಂದು ಸಾಮಾನುಗಳು ತಂದಿದ್ದೀನಿ ಅಂತ. ಬನ್ನಿ, ಅದು ಏನೇನು ತಂದಿದ್ದೀನಿ. ಈಗ ಅಮ್ಮ ಬಂದೈತಲ್ಲ, ತೊಳೆದ್ಬಿಟ್ಟೆಲ್ಲ ಒಣಗಾಕ್ತೀನಿ ಅಂತಿದ್ದಾರೆ, ಅದಕ್ಕೆ ಹಂಗೆ ನಿಮಗೂ ಸಹ ಶೇರ್ ಮಾಡ್ತೀನಿ. ನಾನಿಲ್ಲಿ 10 kg ಕ್ವಾಂಟಿಟಿಲಿ ragi ಬಿಡಿಸ್ತಾ ಇರೋದು. ಅದಕ್ಕೆ ಅರ್ಧ kg ಈ ಥರ ಸಿಪ್ಪೆ ಇರುವಂಥ ಉದ್ದು, ಹಾಗೆ 1.5 kg 2 kg ಅನಿಸುತ್ತೆ ಮೆಂತ್ಯ, ಇಲ್ಲ 1.5 kg ಮೆಂತ್ಯ, 2 kg ಈ ರೀತಿ ಜೋಳ. ನಮಗೆ ಸಲಹೆ ಬಂದಿರೋದು ragi ತಿನ್ನಂಗಿಲ್ಲ, ಅಂದರೆ ತಿಂದ್ರೂ ಕಮ್ಮಿ ತಿನ್ನಬೇಕು ಅಂತ. ಅದಕ್ಕೋಸ್ಕರ ನಾವು ಈ ರೀತಿ ಎಲ್ಲವನ್ನು ಹಾಕಿ ಬಿಡಿಸ್ಕೋತಾ ಇರೋದು. ನೀವು ಇದರಲ್ಲಿ ಕ್ವಾಂಟಿಟಿ ಕೂಡ ಕಮ್ಮಿ ಮಾಡ್ಕೋಬೋದು, ನಿಮ್ಗೆ ಏನಾದ್ರು ಬಿಡಿಸ್ಕೊಳ್ಳೋಕೆ ಆಸಕ್ತಿ ಇದ್ದರೆ. ಇಲ್ಲಾಂದರೆ ಹೆಚ್ಚಾಗೂ ಕೂಡ ಮಾಡ್ಕೋಬೋದು, ragi ಕ್ವಾಂಟಿಟಿ ಕಮ್ಮಿ ಮಾಡಿಕೊಂಡು. ನಾನು ಸ್ವಲ್ಪ 10 kg ರಾಗಿಗೆ ನಾನು ಅಂದಾಜಲ್ಲಿ ತಂದು ನಾನು ಮಾಡ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ತಿಂದರೂ ನಮಗೇನು ಅಂದರೆ ಏನು ನಮ್ಮ ಬಾಡಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ರಾಗಿಯಿಂದ ನಮಗೇನು ದುಷ್ಪರಿಣಾಮ ಆಗುತ್ತೆ ಅಂತ ಹೇಳಿದಾರೋ ಅದು ಕಮ್ಮಿ ಆಗುತ್ತೆ ಇವುಗಳನ್ನ ಬೆರೆಸಿ ಮಾಡೋದ್ರಿಂದ ಅಂತ ನಾನು ಈ ಥರ ಬಿಡಿಸ್ಕೋತಾ ಇದ್ದೀನಿ. ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದ್ರಿಂದ ಯಾರಿಗೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ, ಬ್ಲಡ್ ಶುಗರಿಂದ ಬಳಲ್ತಿರೋರು, ಟೈಪ್ 1 ಡಯಾಬಿಟಿಸ್, ಟೈಪ್ 2 ಡಯಾಬಿಟಿಸಿಂದ ಬಳಲ್ತಿರೋರು, ವಯಸ್ಸಾಗಿರೋ ಅಂಥವ್ರಿಗೆ ಮೇಯ್ನಾಗಿ ಇವ್ರಿಗೆ ಗೊತ್ತಿರಲ್ಲ ನೋಡಿ. ಈಗ ಎಲ್ಲರೂ ನಮ್ಮಂಥ ಏಜ್ ಗ್ರೂಪ್ನವರೆಲ್ಲ ತಿಳ್ಕೊಂಡು ನಾವು ಡಯಟ್ ಪ್ಲ್ಯಾನ್ ಮಾಡಿರ್ತೀವಿ. ವಯಸ್ಸಾದವ್ರಿಗೆ ಗೊತ್ತಿರಲ್ಲ, ragi ಹೆಚ್ಚಾಗಿ ಬಳಸ್ತಾ ಇರ್ತಾರೆ, ಅಂಥವ್ರಿಗೊಂದು ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಅನಿಮಿಯಾದಿಂದ ಬಳಲ್ತಾ ಇರೋವಂಥವ್ರು, ಜೊತೆಗೆ ಲೋ BP, ಹಾಗೆಯೇ ಈ ಮಸಲ್ಸ್ ಪೇಯ್ನ್ ಇರೋ ಅಂಥವ್ರು, ಬ್ಯಾಕ್ ಪೇಯ್ನ್ ಇರೋ ಅಂಥವ್ರಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಈ ಒಂದು ಹಿಟ್ಟಿಂದ. ನಾನು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಬಿಡಿಸ್ಕೋತಾ ಇದ್ದೆ. ಈಗ ನಾನು ragi ಒಳಗಡೆ ಹಾಕಿ ಬಿಡಿಸೋಣ ಅಂತ ಈ ಸತಿ ನಾನು ಸಹ ಫಸ್ಟ್ ಟೈಮೇ ಮಾಡ್ಕೋತಾ ಇರೋದು. ನನಗೆ ಸಪ್ರೇಟ್ ಸಪ್ರೇಟ್ ಆದಾಗ ತುಂಬ ರಿಸ್ಕ್ ಅನ್ಸೋದು. ಈಗ ಇವೆಲ್ಲ ಒಟ್ಟಿಗೆ ಹಾಕಿ ಬಿಡಿಸೋದ್ರಿಂದ ಮಾಲ್ಟ್ ಕೂಡ ಮಾಡ್ಕೋಬೋದು, ಮಾಲ್ಟ್ ಪೌಡರ್ ಥರ ನಾವು ಅದರಲ್ಲಿ ಗಂಜಿ ಕೂಡ ಮಾಡ್ಕೋಬೋದು, ರೊಟ್ಟಿ ಹಾಕ್ಕೋಬೋದು, ಮುದ್ದೆ ಮಾಡ್ಕೋಬೋದು, ಯಾವ ರೀತಿನಾರ ಬಳಸ್ಕೋಬೋದು. ಜೊತೆಗೆ ದೋಸೆ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಐಡಿಯಾ ಮಾಡಿಕೊಂಡು ಬಿಡಿಸ್ಕೊತಾ ಇದ್ದೀನಿ.
ನಿಮಗೂ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಹಾಗಾಗಿ ಪೂರ್ತಿಯಾಗಿ ನೋಡಿ, ಜಾಸ್ತಿ ಶೇರ್ ಮಾಡಿ ಆಯಿತಾ. ಒಂದು ಲೈಕ್ ಕೊಡಿ. ನೀವು ಸಬ್ಸ್ಕ್ರೈಬ್ ಆಗೋದು ಬಿಡೋದು ನಿಮ್ಮಿಷ್ಟ, ಆದರೆ ಲೈಕ್ ಕೊಡೋದು ನನ್ನ ಒಂದು ಒಳ್ಳೊಳ್ಳೆ ಕಂಟೆಂಟ್ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ಎರಡು ಥರ ಜೋಳ ಅನ್ಕೋಬೇಡಿ, ಇದು ದೇವರಾಜು ಅವ್ರ ಫ್ರೆಂಡ್ ಹತ್ರ ಧಾರವಾಡದಿಂದ ತರಿಸಿರುವಂಥ ಜೋಳ. ನಾನು ಚನ್ನರಾಯಪಟ್ಟಣದಿಂದ ತಂದಿದ್ದೀನಲ್ವ ಈಗ ragi ಬಿಡ್ಸೋಕೆ ಜೋಳ, ಅವೆರಡರದ್ದು ನಿಮಗೆ ಡಿಫ್ರೆನ್ಸ್ ತೋರಿಸ್ತೀನಿ ಬನ್ನಿ. ಇದು ನೋಡಿ ಎಷ್ಟು ಬಿಳಿ ಇದೆ ಅಂತ, ಈ ಕಲರ್ ಇದೆ. ಹಂಗಾಗಿ ಇದು ಧಾರವಾಡ ಸೈಡಿಂದ ತರಿಸಿರೋ ಜೋಳ. ಅದಕ್ಕೆ ಇದನ್ನು ಜೋಳನ ಫಸ್ಟು ಜಮೀನಿಗೆ ಹಾಕ್ಬಿಡೋಣ, ನಮಗೆ ಮನೆಗಾಗತ್ತೆ ಅಂದ್ಬಿಟ್ಟು ಇದು ಬೀಜಕ್ಕೆ ಅಂತ ತರಿಸಿರೋದು. ಬಿಸಿಲಲ್ಲಿ ಒಣಗಕ್ಕೆ ಇಟ್ಟಿದ್ದೆ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಏನು ಗೊತ್ತಾ, ಈ ನಮ್ಮ ಕಡೆ ಸಿಗೋ ಜೋಳದಲ್ಲಿ ಮೆತ್ತಗಾಗತ್ತೆ ರೊಟ್ಟಿ, ಗೊತ್ತಾಗ್ತಿದೆ ಕಲರ್ ಡಿಫ್ರೆನ್ಸು. ಈಗ ಜೋಳ ಇದು ಧಾರವಾಡ ಸೈಡ್ ಜೋಳ, ಇದು ನಾವು ಈ ನಮ್ಮೂರಿಂದ ತಂದಿರೋ ಜೋಳ, ಅಂದರೆ ಚನ್ನರಾಯಪಟ್ಟಣ ಸೈಡ್ ಜೋಳ. ಹಂಗಾಗಿ ಇದಾದರೆ ಖಡಕ್ಕಾಗಿ ಬರಬೇಕಲ್ವ ನಮಗೂ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಜೋಳ ಬಳಸೋದ್ರಿಂದ ನಮ್ಗೆ ಹೆಚ್ಚಿನ ಬೆನಿಫಿಟ್ಸ್ ಸಿಗುತ್ತೆ. ಹಂಗಾಗಿ ಡಿಫ್ರೆನ್ಸ್ ಗೊತ್ತಾಯಿತು ಅಂದ್ಕೊತೀನಿ. ಜೋಳನ ನಮ್ಮ ಜಮೀನಿಗೆ ಹಾಕಬೇಕು ಅಂದ್ಕೊಂಡಿದ್ದೀವಿ. ಆ ಪ್ರೋಸೆಸ್ನು ನಾನು ಸಾಧ್ಯವಾದರೆ ಈ ವ್ಲಾಗ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಎಲ್ಲ ಒಣಗಾಕ್ಲಿಕ್ಕೆ ತೊಳೆಯೋದಕ್ಕೆಲ್ಲ ಬಂದಿದ್ದೀವಿ. ಅಲ್ಲಿ ಎರಡನಲ್ಲಿ ಕೂಡ ಹಾಕ್ಸಿದ್ದಾರೆ, ಇಲ್ಲೂ ಕೂಡ ಎಲ್ಲನೂ ವಾಶ್ ಮಾಡ್ಕೋಬೋದು. ಬಟ್ಟೆ ಬರಿ ಕಾಳುಗಳನ್ನೆಲ್ಲ ತೊಳೆಯೋದಾಗಿರ್ಬೋದು, ಹಾಗೆ ಇವನ್ನೆಲ್ಲ ಮಾಡಿಸಿದ್ದಾರೆ. ragi ನಾವು ಒಂದೊಂದ್ಸಲ 50 kg ತಂದುಬಿಡ್ತೀವಿ. ಆವಾಗ ಆವಾಗ ಮಾಡಿಸಿಟ್ಕೊಂಡು ಬಂದ್ಬಿಟ್ಟಿದ್ದೀವಿ. ಬರೀ ಬಿಡ್ಸೋದಷ್ಟೇ, ಒಣಗಿಸ್ಬಿಟ್ಟು ಬಿಡ್ಸೋದಷ್ಟೇ, ಮಾಡಿಸಿ ಇಟ್ಬಿಟ್ಟಿರ್ತೀವಿ. ಕೆಲವೊಂದು ಸಲ ದೋಸೆಗೆಲ್ಲ ಹಾಕೋತೀನಿ ಅಲ್ವಾ, ಹಂಗಾಗಿ ಮಾಡಿಸ್ಕೊಂಡೆ ತಂದು ಇಟ್ಬಿಡ್ತಾರೆ 50 kgನೂ. ಬಿಡಿಸುವಾಗ ಹತ್ತತ್ತೆ kgನ ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಬಿಡಿಸ್ಕೊಂತೀವಿ. ಈಗ ಒಂದು 20 kg ಖಾಲಿಯಾಗಿದೆ, ಇನ್ನೊಂದು 25 kg ಅಷ್ಟಿದೆ. ಈಗ ಇದರಲ್ಲಿ ಒಂದು 10ರಿಂದ 12 kg ragi ತೆಗಿತೀನಿ ಎಕ್ಸ್ಟ್ರಾ ಸಪ್ರೇಟಾಗಿ. ನಾನು ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ, ಬಿಸಿಲಲ್ಲಿ ಒಣಗಿಸಿಟ್ರೆ ಚೆನ್ನಾಗಿರುತ್ತೆ. ಇದು ನಮ್ಮನೆ ರಾಗಿನೇ, ಬೆಳೆದಿರೋ ragi, ಹಾಗಾಗಿ ತೊಳಿತಾರೆ, ತೊಳಿಬಾರ್ದಂತೆ ragi. ಅಜ್ಜಿ ಹೇಳ್ತಾರಲ್ಲ, ragi ತೊಳೆದ್ರೆ ಅದ್ರ ಸತ್ವ ಹೋಗತ್ತಂತೆ. ಯಾವ್ಯಾವುದನ್ನ ಯಾವ್ಯಾವ ಥರ ತಿನ್ನಬೇಕು ಅಂತ ಹಿಂದಿನಿಂದ ಬಂದಿದ್ದೀವಿ ನಾವು, ಹಾಗೇ ತಿನ್ನಬೇಕು. ಈಗ ಅಂದರೆ ಟ್ಯಾಕ್ಟ್ರ್ ಕೆಳಗಡೆ ಎಲ್ಲ ಅಂದರೆ ಟೈರಲ್ಲೆಲ್ಲ ಉಳ್ಸಾಡ್ತಾರೆ ಅಂತ ತೊಳಿತಾರೆ, ಆದರೆ ಅದು ತೊಳಿಬಾರ್ದಂತೆ. ಆದರೆ ನಮ್ಮನೇಲಿ ನಾವೇ ಬೆಳೆಯೋದ್ರಿಂದ ಆರಾಮಾಗಿ ತಿನ್ಬೋದು. ಹಾಗೆ ragi ಆರಿಸ್ಕೊಳ್ಳುವಾಗಲೂ ಅಷ್ಟೇ ನೋಡಿ, ಅಕ್ಕಿಯಲ್ಲಿ ಹಳೆ ಅಕ್ಕಿ ತೊಗೋಬೇಕು ಅಂತಾರೆ, ರಾಗಿಯಲ್ಲಿ ಹೊಸ ರಾಗಿನ ಬಳಸಬೇಕು ಅಂತಾರೆ. ಹೊಸ ರಾಗಿಲಿ ಸತ್ವ ಜಾಸ್ತಿ ಇರುತ್ತೆ, ಅಕ್ಕಿಲಿ ಹಳೆ ಅಕ್ಕಿಲಿ ಸತ್ವ ಜಾಸ್ತಿ ಇರುತ್ತೆ ಅಂತ. ಹೇಗಿದೆ ನೋಡಿ ಚಮತ್ಕಾರ ನಮ್ಮ ಪ್ರಕೃತಿಯಲ್ಲಿ. ಹಂಗಾಗಿ ನಾನು ಆದಷ್ಟು ಹೊಸ ರಾಗಿನೇ ಬಳಸೋದಕ್ಕೆ ಟ್ರೈ ಮಾಡ್ತೀನಿ. ಈಗ 2 ವರ್ಷಕ್ಕೊಂದ್ಸಲ ನಾವು ಬೆಳೆಯೋದ್ರಿಂದ ಹಳೆ ragi ಆಗಿಬಿಡುತ್ತೆ. ನಾವೇನು ಮಾಡ್ತೀವಿ, ಊರಿಂದ ತಂದು ಅದನ್ನ ಮತ್ತೆ ಸಂತೆಗೆ ಕೊಟ್ಟು ಅದ್ರ ಮೇಲೆ ಎಕ್ಸ್ಟ್ರಾ ದುಡ್ಡು ಹಾಕಿ ಹೊಸ ragi ತಂದುಬಿಡ್ತೀವಿ. ಕೆಲವೊಂದು ಸಲ ಒಂದು 6 ತಿಂಗಳು, ಒಂದು ಮುಕ್ಕಾಲು ವರ್ಷ ಇದೆ ಅನ್ನಂಗೆ ಈ ಥರ ಮಾಡ್ಕೊತೀನಿ. ಆವಾಗಲೂ ನಾನೇನು ತೊಳೆಯೋದಕ್ಕೆ ಹೋಗಲ್ಲ, ಈ ರೀತಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಕಾಟನ್ ಬಟ್ಟೆಯಲ್ಲಿ ಉಜ್ಜಿಬಿಟ್ಟು ಮಿಲ್ ಮಾಡಿಸ್ತೀನಿ ragi ಮಾತ್ರನ.
ಆದಷ್ಟು ನನ್ನ ವ್ಲಾಗ್ಸ್ಗಳನ್ನ ಸಪೋರ್ಟ್ ಮಾಡ್ತಾ ಹೋಗಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನನಗೂ ಮೋಟಿವೇಶನ್ ಸಿಕ್ದಂಗಾಗುತ್ತೆ ನೀವು ಕೊಡೋ ಒಂದು ಲೈಕಿಂದಾಗಿ. ನಾನಿಲ್ಲಿ ragi ಪ್ರಮಾಣ ಕಮ್ಮಿ ಮಾಡಿದ್ದೀನಿ, ಯಾಕೆ ಗೊತ್ತಾ? ನನಗೆ ಸ್ವಲ್ಪ ಈ ಜೋಳ, ಮೆಂತ್ಯ ಇವುಗಳ ಫ್ರೆಗ್ರೆನ್ಸ್ ಜಾಸ್ತಿ ಬೇಕು ಅಂದ್ಬಿಟ್ಟು ಸ್ವಲ್ಪ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕಮ್ಮಿ ಸಿಗುತ್ತೆ. ಈಗ ಮುದ್ದೆ ತಿಂದಾಗ ನಿಮ್ಗೆ ಯಾವ ರೀತಿ ಅನಿಸುತ್ತೋ ಆ ರೀತಿ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಯಾಕೆಂದರೆ ಮೆಂತ್ಯ ಇವೆಲ್ಲ ಬಿದ್ದಿರುತ್ತೆ ಅಲ್ವ, ಸ್ಟಾರ್ಟಿಂಗ್ ತಿನ್ನೋರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಆದರೆ ಆರೋಗ್ಯಕ್ಕೆ ಹೆಚ್ಚಿನ ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು.
ಏಕೆಂದರೆ ಒಂದೇ ಎಲ್ಲ ಮಿಕ್ಸ್ ಮಾಡ್ತೀವಲ್ಲ, ಒಟ್ಟಿಗೆ ತೊಳೆದ್ರೆ ಸರಿ ಹೋಗುತ್ತೆ. ಹಾಗೆ ಇನ್ನೊಂದೇನೆಂದರೆ ನೀವು ಈ ಕ್ವಾಂಟಿಟಿ ಕೂಡ ಜಾಸ್ತಿ ಮಾಡ್ಕೋಬೋದು, ಆಯಿತಾ? ಬೇಕಾದ್ರೆ ಒಂದು 3-3 kg ಜೋಳನೂ ಬಿಡಿಸ್ಕೋಬೋದು. ಆಮೇಲೆ ನನ್ನ ಮಗಳು ಜೋಳದ ರೊಟ್ಟಿ ಮೆತ್ತಗಾಗ್ಬಿಡೋದಲ್ಲ, ತಟ್ಟಕ್ಕೂ ಆಗ್ತಿತ್ತಿಲ್ಲ ನನಗೆ. ಈ ಊರಲ್ಲಿ ಸಿಗೋ ಜೋಳದ ಹಿಟ್ಟು ಬಿಡಿಸಿದ್ದೆ ಲಾಸ್ಟ್ ಟೈಮು, ಹಂಗಾಗಿ ಅವಳು ತಿನ್ನೋಕ್ಕೆ ಇಷ್ಟಪಡ್ತಿರ್ಲಿಲ್ಲ. ಅದಕ್ಕೆ ಈ ಸತಿ ಮುದ್ದೆಗೆ ಹಾಕಿಸ್ಬಿಡೋಣ ಅಂತ ಎಲ್ಲನೂ ತರಿಸಿದ್ದೀನಿ. ಅದಕ್ಕೆ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಮೆಂತ್ಯ ಕ್ವಾಂಟಿಟಿನೂ ಜಾಸ್ತಿ ಮಾಡ್ಕೋಬೋದು. ಉದ್ದಿನ ಕಾಳು ಅರ್ಧ kg ಸಾಕು. ಸೊಂಟಕ್ಕೆ ಶಕ್ತಿ ಅಂತಾರೆ ಉದ್ದಿನ ಕಾಳು. ಅದು ಸಿಪ್ಪೆ ಸಮೇತ ಹಾಕಿದ್ರೆ ಮಾತ್ರ ಅದು ಬೆನಿಫಿಟ್ ಸಿಗೋದು. ಮೆಂತ್ಯದಲ್ಲಿ ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರುತ್ತೆ ಅಲ್ವಾ, ಹಂಗಾಗಿ ಬ್ಲಡ್ ಪ್ರೆಷರ್ ಇರೋಂಥವ್ರಿಗೆ, ಶುಗರ್ ಇರೋಂಥವ್ರಿಗೆ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಮಾಡಿಸ್ಬಿಟ್ರೆ ragi ಹಿಟ್ಟನ್ನ ತುಂಬ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು.
ನಿಮಗೆ ಪ್ರಶ್ನೆ ಮೂಡ್ಬೋದು, ನಿಮ್ಗೆ ಇವೆಲ್ಲ ಹೇಗೆ ಗೊತ್ತಾಯಿತು ಅಂತ. ನಾವು ಸಿಂಚುನ ಹಾಸ್ಪಿಟಲ್ಗೆ ಸೇರಿಸಿದ್ವಿ ಅಲ್ವಾ ರಾಮಯ್ಯದಲ್ಲಿ. ಅಲ್ಲಿ ಫುಡ್ಗೆ ಅಂತಲೇ ಒಬ್ಬರು ಸಪ್ರೇಟ್ ಡಾಕ್ಟರ್ಸೇ ಬರ್ತಾರೆ. ನಾವು ಯಾವ ರೀತಿ ಫುಡ್ ಸೇವಿಸಬೇಕು, ಯಾವ್ಯಾವ ಫುಡ್ಡಲ್ಲಿ ಏನೇನಿದೆ, ನಾವು ಏನು ತಿಂದರೆ ಏನಾಗುತ್ತೆ, ಪ್ರತಿಯೊಂದು ನಮಗೆ ಒಂದು 15 ದಿವಸದಲ್ಲಿ ಫುಲ್ಲು ನಮ್ಮನ್ನ ತಯಾರಿ ಮಾಡಿಬಿಡ್ತಾರೆ. ಯಾವ್ಯಾವ ಆಹಾರ ತಿಂದರೆ ಏನೆಲ್ಲ ಆಗುತ್ತೆ ನಮಗೆ ಅಂದ್ಬಿಟ್ಟು. ಹಂಗಾಗಿ ನಾನು ಅಲ್ಲಿಂದ ಬಂದಮೇಲೆ ನಾನು ಪೂರ್ತಿ ಚೇಂಜಸ್ ಮಾಡ್ಕೊಂಡಿರೋದು ನನ್ನ ಮಗಳಿಗೋಸ್ಕರ, ನನಗೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ. ಹಂಗಾಗಿ ಇವುಗಳನ್ನೆಲ್ಲ ನಿಮ್ಮ ಮುಂದೆ ಟ್ರಾನ್ಸ್ಪರೆಂಟಾಗಿ ಶೇರ್ ಮಾಡಿದ್ರೆ ನಮ್ಮ ಒಂದು ವೀಡಿಯೋಸಿಂದ ಬೇರೆಯವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಈಗ ಕೆಲವೊಂದು ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ಈ ರೀತಿ ಒಂದು ವ್ಯವಸ್ಥೆ ಇಲ್ಲ, ಈ ರೀತಿ ಆಹಾರ ತಿನ್ನಿ ಅಂತೆಲ್ಲ ಹೇಳೋದಿಲ್ಲ, ಆಯಿತಾ? ಒಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆ ಹೋದಾಗ್ಲೇ ಅಲ್ಲಿ ದುಡ್ಡು ಖರ್ಚು ಮಾಡಿದ ತಕ್ಕನಾಗಿ ನಮಗೆ ಹೆಚ್ಚಿನ ಬೆನಿಫಿಟ್ಸೇ ಸಿಗುತ್ತೆ. ಹಂಗಾಗಿ ನಾನು ತುಂಬ ತಿಳ್ಕೊಂಡೆ ಆಹಾರದ ಬಗ್ಗೆ ಅಂತಲೇ ಹೇಳ್ಬೋದು. ನಿಮಗೆ ಈ ಡೌಟ್ ಕ್ಲಿಯರ್ ಆಗಿರುತ್ತೆ ಅಂತ ಅಂದ್ಕೊತೀನಿ ನಾನು. ಅಲ್ಲಿರೋರು ನಮಗೆ ಫುಡ್ಡನ್ನ ಚಾಟ್ನೇ ಕೊಟ್ಬಿಡ್ತಾರೆ, ಯಾವ್ಯಾವ ಥರ ಫುಡ್ ತಿನ್ನಬೇಕು, ಯಾವ್ಯಾವ್ದ್ರಲ್ಲಿ ಏನೇನು ಜಾಸ್ತಿ ಇರುತ್ತೆ, ಈ ರೀತಿ ಪ್ರಾಬ್ಲಮ್ಸ್ ಬಂದವ್ರು ಏನು ಫುಡ್ ತಿನ್ನಬೇಕು, ಏನು ತಿನ್ನಬಾರ್ದು ಅಂತೆಲ್ಲ ಹೇಳ್ತಾರೆ. ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಇದು ತುಂಬಾ ಬ್ಲಡ್ ಶುಗರ್ ಇರೋ ಅಂಥವ್ರಿಗೆ, ಆಮೇಲೆ ಟೈಪ್ 1 ಡಯಾಬಿಟಿಸ್ ಇರೋ ಮಕ್ಳುಗಳಿಗಾಗಿರ್ಬೋದು, ಈ ಬ್ಲಡ್ ಪ್ರೆಷರ್ ಇರೋದಂಥ BP ಇರೋ ಅಂಥವ್ರಿಗಾಗಿರ್ಬೋದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಈ ರೀತಿಯಾಗಿ ragi ಹಿಟ್ಟನ್ನ ಬಿಡಿಸೋದ್ರಿಂದ. ಇದು ನಮ್ಮ ಆರೋಗ್ಯದ ಗುಟ್ಟು ಅಂತಲೇ ಹೇಳ್ಬೋದು.
ನವಣೆ ಐತೆ ತರಲೇನಮ್ಮ?
ಸ್ವಲ್ಪ ನವಣೆ ಇದೆ, ಈಗ ನೆನಪಾಯಿತು. ಅದು ನಿಮಗೆ ಹೇಳ್ತಾ ಇದ್ದೆ ಅಲ್ವಾ, ಆವಾಗ ನೆನಪಾಯಿತು. ಒಂದು ಅರ್ಧ kg ಅಷ್ಟಿದೆ.
ಫ್ರೆಂಡ್ಸ್, ಏನು ಗೊತ್ತಾ, ಸಿರಿಧಾನ್ಯಗಳಲ್ಲಿ ಹೆಚ್ಚು ಪೌಷ್ಟಿಕಾಂಶ, ಹಾಗೆ ಶುಗರ್ಗೆ ಬೇಕಾಗಿರುವಂಥ ಶುಗರ್ ಪೇಷಂಟ್ಸ್ಗಳು ಆರಾಮಾಗಿ ತಿನ್ಬಹುದಾದಂಥ ಸಿರಿಧಾನ್ಯ ಅಂದರೆ ಅದು ನವಣೆ. ಎಲ್ಲ ಸಿರಿಧಾನ್ಯಗಳಿಗಿಂತ ಈ ಸಿರಿಧಾನ್ಯ ತುಂಬ ಬೆಸ್ಟ್.
ಮಾಡೋದು ಒಂಥರ ಗ್ರಾಚಾರ ಕಮ್ಮಿ ಏನೋ ಒಂದು ಗೊತ್ತಾಯ್ತಿಲ್ಲ.
ಏನು ಮಾಡೋದು ಅಂತಲೇ ಗೊತ್ತಾಯ್ತು. ನಿನ್ನೆ ಫುಲ್ಲು ನಾನು ಟೆನ್ಷನ್ ತಗೊಂಬಿಟ್ಟೆ ಪೂಜಾ ಎದ.
ಹಾಗೆ ಈ ಸಂದರ್ಭದಲ್ಲಿ ಇನ್ನೊಂದು ಮಾಹಿತಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಬ್ಬರು ಮೆಂತ್ಯದ ನೀರನ್ನ ಕುಡಿತಾ ಇರ್ತಾರೆ ಹಾಳೊಟ್ಟೆಗೆ. ಡೈರೆಕ್ಟು ಡ್ರೈ ಸೀಡ್ಸ್ನೇ ಹಾಕ್ಬಿಟ್ಟು ನೆನೆ ಇಟ್ಟು ಅದನ್ನು ಹಾಗೆ ಸೇವಿಸೋದು. ನೋಡ್ಬೋದು ಅಲ್ಲಿ ಎಷ್ಟು ಗಲೀಜಿರುತ್ತೆ ಅಂತ. ಆದಷ್ಟು ತೊಳೆದು ಒಣಗಿಸಿಟ್ಕೊಳ್ಳಿ. ಒಂದು ಸಲನಾದ್ರು ತೊಳೆದು ಒಣಗಿಸಿಟ್ಕೊಂಡ್ಬಿಟ್ರೆ ಆಮೇಲೆ ನೀವು ಮೆಂತ್ಯ ನೀರು ಆರಾಮಾಗಿ ಸೇವಿಸ್ಬೋದು. ಪೌಡರ್ನ ಮಿಕ್ಸ್ ಮಾಡಿರ್ತಾರೆ ಯಾವುದೇ ಒಂದು ಕಾಳುಗಳಿಗಾಗಿರ್ಬೋದು, ಮಾತ್ರೆಗಳನ್ನ ಇಟ್ಟಿರ್ತಾರೆ ಹಾಳಾಗಬಾರ್ದು ಅಂತೇಳಿ. ಹಂಗಾಗಿ ಒಂದು ಸಲ ತೊಳೆದು ಒಣಗಿಸಿಟ್ಕೊಂಡ್ಬಿಟ್ರೆ ಆರಾಮಾಗಿ ಜೀರಿಗೆ ಆಗಿರ್ಬೋದು, ಇದನ್ನೆಲ್ಲ ತೊಳೆದ್ಬಿಟ್ಟೆ ಒಣಗಿಸ್ಬಿಟ್ಟು ಇಟ್ಕೊತೀನಿ ನಾನು. ಆರಾಮಾಗಿ ನೀರು ಕಾಯಿಸ್ಕೊಂಡು ಕುಡಿಬೋದು, ಮೆಂತ್ಯದ ನೀರು ಆರಾಮಾಗಿ ತೊಗೋಬೋದು. ಇಲ್ಲ ಅಂತಂದರೆ ಹಿಂದೆ ಎಲ್ಲ ಹಾಗೆ ಇಡೋರು, ಈಗೆಲ್ಲ ಮಾತ್ರೆಗಳನ್ನ ಇಡ್ತಾರೆ ಧಾನ್ಯಗಳ ಮಧ್ಯದಲ್ಲಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇದು ನಮ್ಮ ಫ್ಯಾಮಿಲಿಗೆ ಏನು ಅಗತ್ಯ ಇದೆಯೋ ಅವುಗಳನ್ನ ನಾನು ಹಾಕಿ ಜಾಸ್ತಿ ಜಾಸ್ತಿ ಹಾಕಿ ಬಿಡಿಸ್ತಾ ಇದ್ದೀನಿ. ನಮಗೆ ragi ಕ್ವಾಂಟಿಟಿ ಕಮ್ಮಿ ಮಾಡಬೇಕು ಅಂತ ಹೇಳಿದ್ದಾರೆ, ಹಂಗಾಗಿ ಮುದ್ದೆ ತಿಂದನೇ ಇರೋದಕ್ಕೂ ಆಗಲ್ಲ. ಆ ರೀತಿಯಾಗಿ ನಾನು ಇವನ್ನೆಲ್ಲ ಮಿಕ್ಸ್ ಮಾಡ್ತಾ ಇರೋದು. ಕೆಲವೊಬ್ಬರಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇಲ್ಲ, health ಇಶ್ಯೂಸ್ ಇಲ್ಲ, ಮುಂದೆ ಏನು ಬರಬಾರ್ದು ಅನ್ನೋದಾದರೆ ನೀವು ragi ಕ್ವಾಂಟಿಟಿನೇ ಜಾಸ್ತಿ ಮಾಡಿ ಇವುಗಳ ಕ್ವಾಂಟಿಟಿನ ಕಮ್ಮಿ ಮಾಡ್ಕೊಳ್ಳಿ. ಆದರೆ ಇವುಗಳನ್ನೆಲ್ಲ ಬೆರೆಸ್ಕೊಂಡು ಊಟ ಮಾಡೋದ್ರಿಂದ ಹೆಚ್ಚಿನ ಬೆನಿಫಿಟ್ಸ್ ಸಿಗುತ್ತೆ, ನಮ್ಮ ಮುಂದಿನ ರಿಸ್ಕ್ನ ಕಮ್ಮಿ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಜ್ಜಿ ಕಡೆ ಕೇರಿಸ್ತೀನಿ.
ಹಂಗೆಲ್ಲ ಆಡಬಾರ್ದು ಮಕ್ಕಳು, ಹೊಡಿತಾಳಮ್ಮ. ನನಗೆ ಏನು ಮುದ್ದೆ ಮಾಡ್ದಾಗ ಒಂದು ಮುದ್ದೆ ಕೊಡು. ಡೈಲಿ ಒಂದೊಂದು ಮುದ್ದೆ ಉಂಡ್ರೆ ಸಾಕು ಅದಕ್ಕೆ. ಒನ್ ಟೈಮ್ ಉಂಡ್ರು.
ನವಣೆ ಹಾಕು.
ನಾನೊಂದು 5 ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸಿದ್ದೀನಿ. ನಾನು ಬಿಡ್ಸೋದಕ್ಕೆ ಒಂಚೂರು ಟೈಮ್ ತೊಗೊಂಡೆ, ಹಾಗೆ ಗರಿಗರಿಯಾಗಿ ಒಣಗಿದೆ ಎಲ್ಲವೂ. ಈಗ ಮೊದಲಿಗೆ ಒಂದು ಚೀಲಕ್ಕೆ ರಾಗಿನ ಬೇರ್ಪಡಿಸ್ಕೊತಾ ಇದ್ದೀನಿ, ಎಷ್ಟು ಬೇಕು ಅಷ್ಟು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಕಾಳುಗಳನ್ನೂ ಅಷ್ಟೇ ಚೆನ್ನಾಗಿ ಒಣಗಿಸಿದ್ದೀನಿ ಬಿಸಿಲಲ್ಲಿ. ಚೆನ್ನಾಗಿ ಒಣಗಿಸಿದಷ್ಟು ಏನಾಗುತ್ತೆ ಗೊತ್ತಾ, ಜಡೆ ಬರಲ್ಲ, ಆಮೇಲೆ ಬೇಗ ಮುಗ್ಗು ವಾಸನೆ ಬರಲ್ಲ, ಚೆನ್ನಾಗಿರುತ್ತೆ ಹಿಟ್ಟು ಅಂದ್ಬಿಟ್ಟು. ಹಾಗೆ ಕೊನೆವರೆಗೂ ನೋಡಿ ಇದ್ರ ಮುದ್ದೆ ಯಾವ ರೀತಿ ಬರುತ್ತೆ, ಗಂಟಾಗುತ್ತಾ ಚೆನ್ನಾಗಿ ಬರುತ್ತಾ ಅಂತ ನೀವು ನೋಡ್ಬೋದು. ಅದನ್ನು ಸಹ ಶೇರ್ ಮಾಡ್ತೀನಿ. ಈಗ ಧಾನ್ಯಗಳನ್ನೆಲ್ಲ ಒಣಗಾಕಿದ್ದೆ ಅಲ್ವಾ, ಒಂದ್ಸಲ ಎಲ್ಲನೂ ಕೇರ್ಕೊತೀನಿ, ಮರದಲ್ಲಿ ಕೇರ್ಬಿಟ್ಟು ಅದನ್ನ ನೀಟಾಗಿ ಆರಿಸ್ಕೊತೀನಿ. ಏನಾದ್ರು ಕಲ್ಲು ಪಲ್ಲು ಇದ್ದರೆ ಒಂದೆರಡು ಸಲ ಕಣ್ಣು ಆಡಿಸ್ಬಿಟ್ಟು ಆಮೇಲೆ ragi ಜೊತೆಗೆ ಮಿಕ್ಸ್ ಮಾಡ್ತೀನಿ. ಯಾಕೋತ ಕಲ್ಲು ಪಲ್ಲು ಸೇರ್ಕೊಂಡ್ಬಿಟ್ರೆ ಅಂತ ಅಷ್ಟೇ. ಸ್ವಲ್ಪ ಟೈಮ್ ಕೂಡ ಹಿಡೀತು ನನಗೆ. ಮಾಡ್ತಾಯಿದ್ದೀನಿ ಈಗೆಲ್ಲ ಒಗ್ಗೂಡಿಸ್ತಾ ಇದ್ದೀನಿ, ಎಲ್ಲ ಮಿಕ್ಸ್ ಆಗಲಿ ಸುತ್ತಲೂ ಎಲ್ಲ ಸುತ್ತಲೂ ಕೆಳಗಡೆ ಮೇಲ್ಗಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಹಸಿಟ್ಟು ಒಂದೇ ಸಮ ಬರುತ್ತೆ ಅಂದ್ಬಿಟ್ಟು ಈ ರೀತಿ ಒಂದುಗೂಡಿಸ್ತಾ ಇದ್ದೀನಿ.
ಸಿಂಚುಗೆ ಮಿಲ್ಲಲ್ಲಿ ವೀಡಿಯೋ ಮಾಡ್ಕೊಂಬಾರೆ ಅಂದಿದ್ದೀನಿ, ಅವಳು ಮಾಡಿಲ್ಲ. ಹಂಗಾಗಿ ಮನೆಯಲ್ಲ ಸಿಟ್ಟೆಲ್ಲ ಬಿಡಿಸ್ಕೊಂಡು ಬಂದಮೇಲೆ ಮಾಡಿಕೊಂಡೆ. ಈಗ ಬನ್ನಿ ಮುದ್ದೆ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಈಗ ನಾನು ಯಾವ ಥರ ಮುದ್ದೆ ಮಾಡ್ತೀನಿ ಅಂತಲೂ ಸಹ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಯಾವಾಗಲೂ ಮುದ್ದೆ ಮಾಡುವಾಗ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ನಾನು ಮೊದಲಿಗೆ ನೀರು ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಹಸಿಟ್ಟು ಉದುರಿಸಿ ಉಪ್ಪು ಹಾಕ್ಬಿಟ್ಟಿರ್ತೀನಿ. ಅದು ಒಂದು ಮಳ್ಳು ಬಂದಮೇಲೆ ಹಸಿಟ್ಟು ಎಷ್ಟು ಬೇಕಷ್ಟು ಹಾಕ್ಕೊಂಡು ಸ್ವಲ್ಪ ನೀರನ್ನ ತೆಗಿತೀನಿ. ಆಮೇಲಿಂದ ಬೇಕಾದರೆ ಸೇರಿಸ್ಕೊಬೋದು ಗಟ್ಟಿ ಏನಾರ ಆದರೆ. ಅದಕ್ಕೆ ಒಂದು ಲೋಟಕ್ಕೆ ತೆಗೆದಿಟ್ಕೊಂಡು ಆಮೇಲೆ ಈ ರೀತಿ ಕೋಲು ಹುರ್ಕೊಂಡು ಒಂದು 2 ನಿಮಿಷ ಕುದಿ ಕುದಿ ಬರಬೇಕು. ಮೇಲೆ ಚೆನ್ನಾಗಿ ಕುದಿ ಬಂದರೆ ಮುದ್ದೆ ಚೆನ್ನಾಗಿ ಬರುತ್ತೆ. ಹಂಗಾಗಿ ಹಾಗೆ ಇನ್ನೊಂದೇನು ಅಂದರೆ, ನಮ್ಮ ಮನೇಲಿ ಹೊಸ ragi ಹಿಟ್ಟು, ಈ ಥರ ಹೊಸದು ಅಂದರೆ ಆಗ ಬೆಳೆದಿರೋ ragi ಇರುತ್ತಲ್ಲ, ಅದನ್ನ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇರಲ್ಲ. ಈ ಹಳೆ ragi ಹಸಿಟ್ಟನ್ನ ಮಾತ್ರ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಈಗ ಸ್ವಲ್ಪ ಗಟ್ಟಿ ಆಯಿತು ಅಂತ ನಾನು ಏನು ಗಂಜಿ ತೆಗೆದಿಟ್ಟಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಹಾಕೊಂಡು ಸ್ವಲ್ಪ ಹಂಗೆ ಇಟ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಂದ್ಬಿಟ್ಟು. ಅದನ್ನು ವೇಸ್ಟ್ ಮಾಡಲ್ಲ, ಏನು ಮಾಡ್ತೀನಿ ಅಂತ ನೋಡ್ಬೋದು. ಈಗ ಮಿಕ್ಕಿರೋಂಥ ಗಂಜಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಕೊಟ್ಟೆ. ನನಗೆ 2 ಮುದ್ದೆ ಆದರೆ ಗ್ಯಾಸ್ ಮೇಲೆ ತಿರ್ಕೊತೀನಿ. ಈಗ ಆಪ್ರೇಷನ್ ಆದಮೇಲಿಂದ ನನಗೆ ಜಾಸ್ತಿ ಮುದ್ದೆ ಕೆಳಗಡೆ ಕುತ್ಕೊಂಡಿದ್ದ ತಿರುಗೋದಕ್ಕಾಗಲ್ಲ, ಹೊಟ್ಟೆ ಇಟ್ಕೊಂಡಂಗಾಗುತ್ತೆ. ಹಂಗೂ ಕೆಲವೊಂದು ಸಲ ಒಂದು 2ರಿಂದ 3 ಮುದ್ದೆ ಮಾಡ್ಕೊತೀನಿ. ತುಂಬ ಹೊತ್ತು ಕೂರೋಕ್ಕಾಗಲ್ಲ ಕೆಳಗಡೆ ನನಗೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಅಲ್ಲೇ ಗ್ಯಾಸ್ ಮೇಲೆ ಹೊಂದಿಸ್ಕೊಂಡಿದ್ದೆ, ಈಗ ಬರೀ ಕಟ್ಟೋದಷ್ಟೇ. ನಮ್ಮ ಕಡೆ ಎಲ್ಲ ಮಣೆ ಮೇಲೆ ಕಟ್ಟೋದು, ಕೆಲವೊಬ್ಬರು ತಟ್ಟೆ ಮೇಲೂ ಕಟ್ತಾರೆ. ನಂಗೆ ತಟ್ಟೆಲಿ ಸಖತ್ತು ಸುಟ್ಟಂಗಾಗುತ್ತೆ, ಹಂಗಾಗಿ ಮನೇಲೆ ನಾನು ಸಹ ಕಟ್ತೀನಿ. ನಿಮ್ಮ ಕಡೆ ಯಾವ್ಯಾವ್ದ್ರಲ್ಲಿ ಮುದ್ದೆ ಕಟ್ತೀರಾ ಕಾಮೆಂಟ್ ಮಾಡಿ. ಮುದ್ದೆ ಏನು ಕೆಂಪುಗೆ ಕಾಣಿಸ್ತಾ ಇಲ್ಲ ಅನ್ಬೇಡಿ, ಯಾಕೆಂದರೆ ಮೆಂತ್ಯ ಜೋಳ ಎಲ್ಲ ಬಿದ್ದಿದೆ ಅಲ್ವಾ, ಸ್ವಲ್ಪ ವೈಟಾಗೆ ಕಾಣಿಸ್ತಾ ಇರುತ್ತೆ ಮುದ್ದೆ. ತಿನ್ನಲಿಕ್ಕೆ ragi ಮುದ್ದೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಸ್ಟಾರ್ಟಿಂಗ್ ಅಭ್ಯಾಸ ಆಗೋರ್ಗೆ ಹೇಳ್ತಾ ಇದ್ದೀನಿ. ನನ್ನ ಆಗಿರೋದಕ್ಕೆ ಸ್ಟಾರ್ಟಿಂಗಲ್ಲಿ ಈ ಥರ ಎಲ್ಲ ಬಿಡಿಸ್ಕೊಂಡು ಊಟ ಮಾಡುವಾಗ ಒಂಚೂರು ರುಚಿ ಕಮ್ಮಿ ಅನಿಸುತ್ತೆ ಸಾರು ಜೊತೆಗೆ. ಆಮೇಲೆ ಹೋಗ್ತಾ ಹೋಗ್ತಾ ನಮ್ಮ ನಾಲ್ಗೆಗೂ ಸಹ ಹೊಂದ್ಕೊಳ್ಳುತ್ತಲ್ವ, ಆಮೇಲೆ ಸರಿ ಹೋಗುತ್ತೆ. ಹಾಗೆ ಮುದ್ದೆ ಗಂಟಿಲ್ದಂಗೆ ಮಾಡಬೇಕು ಅಂತಂದರೆ ಹಸಿಟ್ಟು ಬಿಡಿಸುವಾಗ ಒಂದು ಟ್ರಿಕ್ಸ್ನ ಫಾಲೋ ಮಾಡಿ. ಇದೊಂದು tips ಅಂತ ಅಂದ್ಕೊಳ್ಳಿ. ಹಸಿಟ್ಟು ತುಂಬ ನೈಸಾಗಿ ಬಿಡಿಸಿದ್ರೆ ಮುದ್ದೆ ಗಂಟಾಗುತ್ತೆ.
ನೋಡಿದ್ರಿ ಅಲ್ವಾ ನಮ್ಮನೆ ಮುದ್ದೆ ಸೀಕ್ರೆಟ್ ಏನು ಅಂತ?
ಅದೇ ಸ್ವಲ್ಪ ತರ್ತರಿ ಹಂಗಿದ್ರೆ ಮುದ್ದೆ ಒಂದು ಚೂರು ಗಂಟಿಲ್ದಂಗೆ ಬರುತ್ತೆ.
ಬೆನ್ನಿಗೆ ಶಕ್ತಿ ಏನಿಲ್ಲ.
ದೇವರಾಜು ನಾನು ಕೂಡ ಚೆನ್ನಾಗಿ ತಿಂದ್ವಿ.
ಈಗ ಹೊರಗಡೆಯಿಂದ ಸಿರಿಧಾನ್ಯಗಳೆಲ್ಲ ಅಷ್ಟೊಂದು ದುಡ್ಡು ಕೊಟ್ಟು ಇಷ್ಟಿಷ್ಟೇ ತಂದು ನಾವು ಮಾಡ್ಕೊಂಡು ತಿಂತೀವಿ ಅಂದ್ರೆ ಆಗಲ್ಲ.
ಚಿಟ್ಟೆ ಆರಾಮಾಗಿ ತಿಂತಿದ್ದಾಳೆ, ಸಿಂಚು ಚೂರು ಸ್ವಲ್ಪ ಮಕ ಮುರಿತಿದ್ದಾಳೆ. ಆದರೂ ನಾನು ಬೈದು ತಿನ್ನಿಸ್ತೀನಿ, ಬಿಡಲ್ಲ.
ಅದೇ ಈ ಥರ ರಾಗಿಗೆ ಎಲ್ಲವನ್ನು ತಂದು ಕಮ್ಮಿ ಬಜೆಟಲ್ಲಿ ನಮಗೆ ಹೆಚ್ಚಿನ ಆರೋಗ್ಯ ಸಿಗುತ್ತೆ ತುಂಬ ದಿನಗಳ ಕಾಲ, ಆಯಿತಾ?
ಫ್ರೆಂಡ್ಸ್, ಏನು ಗೊತ್ತಾ, ಕಮ್ಮಿ ಖರ್ಚಲ್ಲಿ ಹೆಚ್ಚಿನ ಆರೋಗ್ಯ ಪಡ್ಕೋಬೋದು. ನಾನು ಈ ಮಾಲ್ಟ್ ಪೌಡರ್ ಲಾಸ್ಟ್ ಟೈಮ್ ತೋರಿಸಿದ್ದೀನಿ, ಅದು 400 ರೂಪಾಯಿ ಕೊಟ್ಟು ತಂದಿದ್ದೆ.
ಈಗ.
ಈಗ ಇದನ್ನೆಲ್ಲ ಒಟ್ಟಿಗೆ ಹಾಕಿ ಬಿಡಿಸಿರೋದ್ರಿಂದ ನಾನು ಆರಾಮಾಗಿ ಇದರಲ್ಲೇ ಗಂಜಿನೂ ಮಾಡ್ಕೋಬೋದು, ಎಲ್ಲ ಮಾಡ್ಕೋಬೋದಲ್ವ. ಈ ಒಂದು ಯೂಸ್ಫುಲ್ ವಿಡಿಯೋ ನಿಮಗೂ ಸಹ ಇಷ್ಟ ಆಗಿದೆ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಆಮೇಲೆ ನಿಮ್ಮ ಅಕ್ಕಪಕ್ಕದವ್ರಿಗೂ ತಿಳಿಸಿ, ನೀವುಗಳು ಸಹ ಇದೇ ಥರ ಮಾಡ್ಕೊಂಡು ತಿನ್ನಿ, ಏನು ತಪ್ಪಾಗಲ್ಲ. ಹಾಗೆ ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೆಲವೊಬ್ಬರು ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಕಾಳುಗಳನ್ನೂ ಹಾಕ್ಬಿಡ್ತಾರೆ. ಅವೇನು ಗೊತ್ತಾ, ನಾವು ಡೈಲಿ ಯೂಸಲ್ಲೇ ಬಳಸ್ತೀವಿ. ಏನಂದರೆ ಅಡುಗೆಗಳಲ್ಲಿ ಸಾಂಬಾರುಗಳಿಗೆಲ್ಲ ಬಳಸ್ತೀವಿ, ಅದನ್ನು ಮುದ್ದೆಗೆ ಹಾಕೋ ಅವಶ್ಯಕತೆ ಇರಲ್ಲ. ಇನ್ನೂ ಮುದ್ದೆ ತಿನ್ನೋಕೆ ಕಷ್ಟ ಆಗಿಬಿಡುತ್ತೆ. ಈ ಉದ್ದು ಮೆಂತ್ಯ ಇವೆಲ್ಲ ನಾವು ದಿನನಿತ್ಯದಲ್ಲಿ ಏನು ಬಳಸಲ್ಲ ಅಲ್ವಾ, ಅದೇ ಮುದ್ದೆಗೆ ಹಾಕಿ ಬಿಡಿಸಿದಾಗ ನಮ್ಗೆ ಹೆಚ್ಚಿನ ಬೆನಿಫಿಟ್ ಸಿಗುತ್ತೆ, ದಿನನಿತ್ಯದಲ್ಲಿ ನಾವು ಬಳಸ್ದಂಗೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಇದು ನನ್ನ ಅನಿಸಿಕೆ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು. ಏನು ಗೊತ್ತಾ, ಈ ಲಿವರ್ ಸಂಬಂಧಿತ ಕಾಯಿಲೆಗಳಾಗಿರ್ಬೋದು, ಈ ಕಿಡ್ನಿ ಸಂಬಂಧಿತ ಕಾಯಿಲೆಗಳು, ಪ್ಯಾಂಕ್ರಿಯಾಸ್ಗೆ, ಈ ಶುಗರ್ ಇರೋ ಅಂಥವ್ರಿಗೆ ಏನಂತಂದರೆ ಸ್ವಲ್ಪ ragi ಕ್ವಾಂಟಿಟಿನ ಕಮ್ಮಿ ಮಾಡಬೇಕಾಗುತ್ತೆ. ರಾಗಿಲಿ ಹೆಚ್ಚಿನ ಕಾರ್ಬೋಹೈಡ್ರೇಟ್ ಇರುತ್ತೆ, ನಮ್ಮ ದೇಹ ಅದನ್ನು ಅರಗ್ಸೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದೇ ನಾವು ಆ ಥರ ಪ್ರಾಬ್ಲಮ್ಸ್ ಎಲ್ಲ ಇದ್ದಾಗ ನಾವು ಆಹಾರದ ಬಗ್ಗೆ ತಿಳ್ಕೊಂಡು ಏನನ್ನ ನಾವು ಹೆಚ್ಚಾಗಿ ಬಳಸಬೇಕು ಅಂತ ತಿಳ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಆ ಒಂದು ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇವನ್ನೆಲ್ಲ ನಾನು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಇವನ್ನೆಲ್ಲ ಅಳವಡಿಸ್ಕೊಂಡು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು.
ಟ್ರೈ ಮಾಡಿ ಆಯಿತಾ. ಮುದ್ದೆ, ಸೊಪ್ಪು, ಕಾಳು ಪಲ್ಯ, ಅದ್ರದ್ದು ಕಟ್ಟು, ಇವಿಷ್ಟನ್ನು ತೊಗೊಂಡು ಅಮ್ಮನ ಮನೆಗೆ ಹೋಗ್ತೀನಿ. ಯಾಕೋತ್ತಾ ಅಮ್ಮನ ಮನೇಲಿ ಮಟನ್ ಸಾರಿದೆ, ಅದಷ್ಟಕ್ಕೆ ಇಲ್ಲೇ ಪ್ರಿಪರೇಷನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ತುಂಬ ಶ್ರಮವಹಿಸಿ ಒಂದು 10 ದಿನದ್ದು ವೀಡಿಯೋಸ್ ಎಲ್ಲನೂ ನಾನು ಒಗ್ಗೂಡಿಸಿ ವ್ಲಾಗ್ ಮಾಡಿದ್ದೀನಿ. ಏಕೆಂದರೆ ಒಣಗಿಸೋ ಪ್ರೊಸೀಜರ್ ಇರುತ್ತೆ, ಜೊತೆಗೆ ಮಾಡೋದು, ಆಮೇಲೆ ಬಿಡಿಸ್ಕೊಂಬರೋದು, ಮುದ್ದೆ ಮಾಡೋದು, ಅದು ಒಂದೇ ದಿನದಲ್ಲಿ ಆಗಲ್ಲ. 10 ಡೇಸ್ ಬೇಕಾಯಿತು. ಅದರದ್ದೆಲ್ಲ ವೀಡಿಯೋಸ್ನ ನಾನು ದಿನ ದಿನದಲ್ಲಿ ತೊಗೊಂಡು ಮಾಡಿ ಒಂದು ವ್ಲಾಗ್ ಮಾಡೋದಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಒಂದು ಲೈಕಾದ್ರು ಕೊಡ್ಬೋದು, ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಲೈಕ್ ಕೊಟ್ಟರೆ ನನ್ನ ವೀಡಿಯೋಸ್ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಮಾಡಲಿಕ್ಕೆ ನನಗೂ ಒಂದು ಮೋಟಿವೇಶನ್ ಸಿಕ್ದಾಗುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ನಿಮ್ಗೆ ಇನ್ನು ಯಾವ ಥರ ವೀಡಿಯೋಸ್ಗಳು ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತಲೂ ಕಾಮೆಂಟ್ ಮಾಡಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಆಯಿತಾ. ಸರಿ, ನೆಕ್ಸ್ಟ್ ಹೊಸ ವೀಡಿಯೋದೊಂದಿಗೆ ಸಿಗೋಣ. ಬಾಯ್.